ಪ್ರಣಾಮಗಳು ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಚುನಾವಣಾ ರಾಜಕಾರಣದಲ್ಲಿ ಯಾರು ಇವರು ಪ್ರಪೋಸರ್? ನಾಮಪತ್ರ ಸಲ್ಲಿಸುವಾಗ ಇವರ ಪಾತ್ರ ಏನಿರುತ್ತೆ? ಈ ಪ್ರಪೋಸರ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಭಾರತ ಸಂವಿಧಾನದ ಅಂಗವಾಗಿರುವ ಚುನಾವಣಾ ಆಯೋಗ ಕೆಲವು ಮಾನದಂಡಗಳನ್ನು ರಚಿಸಿಕೊಂಡಿದೆ. ಅದರಂತೆ ಚುನಾವಣಾ ಅಖಾಡಕ್ಕೆ ಇಳಿಯುವ ಪ್ರತಿಯೊಬ್ಬ ಉಮೇದುವಾರನಿಗೆ, ಅಂದರೆ ಅಭ್ಯರ್ಥಿಗೆ ಒಬ್ಬ ಪ್ರಪೋಸರ್ ಬೇಕಾಗುತ್ತದೆ. ಚುನಾವಣಾ ಆಯೋಗದ ಮಾನದಂಡದಂತೆ ಈ ಪ್ರಪೋಸರ್ ಚುನಾವಣೆ ಕಣಕ್ಕೆ ಇಳಿಯುತ್ತಿರುವ ಅಭ್ಯರ್ಥಿಯ ನಾಮನಿರ್ದೇಶನವನ್ನು ಅನುಮೋದಿಸುತ್ತಿರುವ ವಿಧಾನಸಭೆ ಅಥವಾ ಲೋಕಸಭೆ ಕ್ಷೇತ್ರದಲ್ಲಿ ನೋಂದಾಯಿತ ಮತದಾರನಾಗಿರಬೇಕಾಗುತ್ತದೆ. ಚುನಾವಣಾ ಆಯೋಗವೇ ಸೂಚಿಸುವಂತೆ ಚುನಾವಣೆಗೆ ಇಳಿಯುವ ಅಭ್ಯರ್ಥಿಯ ನಾಮಪತ್ರದ ಕುರಿತು ಪ್ರಸ್ತಾವನೆ ಸಲ್ಲಿಸುವವರು ಮತ್ತು ಆ ಅಭ್ಯರ್ಥಿ, ಹೀಗೆ ಈ ಇಬ್ಬರು ನಾಮನಿರ್ದೇಶನದ ಅಷ್ಟೂ ದಾಖಲೆಗಳಿಗೆ ಸಹಿ ಹಾಕಬೇಕಾಗುತ್ತದೆ. ಜನತಾ ಪ್ರಾತಿನಿಧ್ಯ ಕಾಯ್ದೆ 1951ರ ಪ್ರಕಾರ ಮಾನ್ಯತೆ ಪಡೆದ ರಾಜ್ಯ ಅಥವಾ ರಾಷ್ಟ್ರೀಯ ಪಕ್ಷದ ಉಮೇದುವಾರನಿಗೆ, ಅಂದರೆ ಅಭ್ಯರ್ಥಿಗೆ ಒಬ್ಬ ಅನುಮೋದಕ, ಅಂದರೆ ಸೂಚಕನ ಅಗತ್ಯವಿರುತ್ತದೆ. ನಂತರ ಪಕ್ಷೇತರ ಅಭ್ಯರ್ಥಿ ಮತ್ತು ಗುರುತಿಸಲಾಗದ ಪಕ್ಷದ ಅಭ್ಯರ್ಥಿಗೆ ಕನಿಷ್ಠ 10 ಜನ ಅನುಮೋದಕರ ಅಗತ್ಯವಿರುತ್ತದೆ. ಚುನಾವಣಾ ಆಯೋಗದ ನಿಯಮದಂತೆ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆಯ ತನಕ ಎಲ್ಲ ಹಂತಗಳಲ್ಲಿ ಚುನಾವಣಾ ಕಣಕ್ಕೆ ಇಳಿಯುವ ಬಯಸುವ ಅಭ್ಯರ್ಥಿಗಳಿಗೆ ಅನುಮೋದಕರು ಅಥವಾ ಸೂಚಕರ ಅಗತ್ಯ ಇರುತ್ತದೆ. ನಮಗೆಲ್ಲ ತಿಳಿದೇ ಇದೆ, ನಮ್ಮ ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಸ್ಟೂಡೆಂಟ್ ಯೂನಿಯನ್ಗೆ ನಡೆಯುವ ಚುನಾವಣೆಗಳಲ್ಲೂ ಸಹಿತ ಅನುಮೋದಕರ ಪಾತ್ರ ಇದ್ದೇ ಇದೆ. ಈ ಪ್ರಾಕ್ಟೀಸ್ ನಮಗೆ ಶಾಲಾ ಶಿಕ್ಷಣ ಸಂದರ್ಭದಿಂದಲೇ ಆಕ್ಟಿವ್ ಇಂಡಿಯನ್ ಪಾಲಿಟಿಕ್ಸ್ನಲ್ಲಿರುವ ನಿಯಮಗಳು ಮತ್ತು ಅದಕ್ಕಾಗಿ ಅನುಸರಿಸಬೇಕಾದ ಶಿಷ್ಟಾಚಾರಗಳ ಬಗ್ಗೆ ಮನವರಿಕೆ ಮಾಡಿಕೊಡಲಾಗುತ್ತದೆ. ಹಾಗಾದರೆ ಈಗ ನಿಮಗೆ ತಿಳಿತಲ್ಲ ಈ ಪ್ರಪೋಸರ್ ಯಾರು ಅಂತ. ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಪ್ರಣಾಮಗಳು. Bureau report, Viswaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.